ನಮಸ್ಕಾರ ಎಲ್ಲರಿಗೂ. ಅರಿಶಿಣವು ಅತ್ಯಂತ ಅದ್ಭುತ ಔಷಧಿ ಗುಣವನ್ನು ಹೊಂದಿದೆ. ಭಾರತೀಯ ಮಹಿಳೆಯರು ಇದನ್ನು ಸೌಂದರ್ಯವರ್ಧಕವಾಗಿ, ಉಪಯುಕ್ತವಾಗಿ ಹಾಗೂ ಶೃಂಗಾರದ ಪ್ರಮುಖ ವಸ್ತುವನ್ನಾಗಿ ಉಪಯೋಗಿಸುತ್ತಾರೆ. ಅನೇಕ ಚರ್ಮ ಸಂಬಂಧಿತ ಸಮಸ್ಯೆಗಳನ್ನು ನಿವಾರಣೆಗೆ ಅರಿಶಿಣ ಪವಾಡ ಸೃಷ್ಟಿ ಮಾಡಿದೆ ಎಂದರೆ ತಪ್ಪಿಲ್ಲ. ಇದನ್ನು ಬಿದ್ದ ಗಾಯ, ಹುಣ್ಣು, ತುರಿಕೆ ಅನೇಕ ಸಮಸ್ಯೆಗಳಿಗೆ ದಿವ್ಯ ಔಷಧವಾಗಿ ಉಪಯೋಗಿಸುತ್ತಾರೆ. ಮೊಡವೆ ಹಾಗೂ ಕಲೆಗಳ ನಿವಾರಣೆಗೆ, ಅನುಪಯುಕ್ತ ಕೂದಲಿನಿಂದ ಮುಕ್ತಿ ಹೊಂದಲು, ಚರ್ಮದ ಆರೋಗ್ಯ ಕಾಪಾಡಲು, ಆಕರ್ಷಕ ತ್ವಚೆಯನ್ನು ಪಡೆದುಕೊಳ್ಳಲು ಅರಿಶಿಣ ಅತ್ಯುತ್ತಮ ರೀತಿಯಲ್ಲಿ ಸಹಾಯ ಮಾಡುತ್ತದೆ. ನಿತ್ಯದ ಒತ್ತಡ ಬದುಕು, ಕೆಲಸದ ಗಲಿಬಿಲಿ, ಪರಿಶೀಲಿತ ವಾತಾವರಣ ಹಾಗೂ ವಾಹನಗಳ ಕಪ್ಪು ಧೂಳು ಚರ್ಮದ ಮೇಲೆ ಗಾಢ ಪರಿಣಾಮವನ್ನು ಬೀರುತ್ತದೆ. ತ್ವಚೆಯು ಮಂಕಾಗುವುದು ಹಾಗೂ ಸುಕ್ಕುಗೊಳ್ಳುವುದು, ಆರೋಗ್ಯವನ್ನು ಕಳೆದುಕೊಳ್ಳುತ್ತದೆ. ಚರ್ಮದ ತೊಂದರೆಗಳಿಗೆ ಅರಿಶಿಣ ಸೂಕ್ತ ಆರೈಕೆ ನೀಡುತ್ತದೆ. ವಾರದಲ್ಲಿ ಒಮ್ಮೆ ಅರಿಶಿಣ ಇತರ ನೈಸರ್ಗಿಕ ಉತ್ಪನ್ನಗಳ ಮಿಶ್ರಣದಿಂದ ತ್ವಚೆಯ ಆರೈಕೆ ಮಾಡಿದರೆ ಹೊಳೆಯುವ ಹಾಗೂ ಆಕರ್ಷಕ ಮೈಬಣ್ಣ ನಿಮ್ಮದಾಗುತ್ತದೆ. ಇಂಥ ಒಂದು ಆರೈಕೆ ವಿಧಾನವನ್ನು ಹುಡುಕುತ್ತಿರುವುದೇ ಆದರೆ ಇದರ ವಿವರಣೆ ಈ ರೀತಿ ಇದೆ. ಅರಿಶಿಣ ಪುಡಿ, ಕಡಲೆ ಹಿಟ್ಟು, ಗುಲಾಬಿ ನೀರು. 1 ಚಿಟಿಕೆ ಅರಿಶಿಣ ಪುಡಿ, ಅರ್ಧ ಚಮಚ ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನ್ ಗುಲಾಬಿ ನೀರನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿ 15 ನಿಮಿಷಗಳ ಕಾಲ ಬಿಟ್ಟು ಅದನ್ನು ಬೆಚ್ಚಗಿನ ನೀರಿನಲ್ಲಿ ಸ್ವಚ್ಛಗೊಳಿಸಿ ನಂತರ ತೆಳುವಾಗಿ ಟೋನರನ್ನು ಹಾಕಿ. ಎರಡನೆಯದು ಅರಿಶಿಣ ಪುಡಿ ಹಾಗೂ ಜೇನುತುಪ್ಪ. 1 ಚಿಟಿಕೆಯಷ್ಟು ಅರಿಶಿಣ ಪುಡಿ, 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನು ಮಿಶ್ರಣ ಮಾಡಿಕೊಂಡು ಆ ಮಿಶ್ರಣವನ್ನು ಮುಖಕ್ಕೆ ಹಚ್ಚಿಕೊಂಡು ಅರ್ಧ ನಿಮಿಷ ಬಿಟ್ಟು ನಂತರ ಬೆಚ್ಚಗಿನ ನೀರಿನಲ್ಲಿ ತೊಳೆಯಿರಿ. ಹೀಗೆ ಸತತವಾಗಿ ಮಾಡುವುದರಿಂದ ನಿಮ್ಮ ತ್ವಚೆ ಸಂಬಂಧಿತ ಸಮಸ್ಯೆಗಳು ಪರಿಣಾಮ ಸಿಗುತ್ತದೆ. ಇನ್ನು ಮೂರನೆಯದು 1 ಚಿಟಿಕೆ ಅರ್ಧ ಚಮಚ ಆಲೋವೆರಾ ಆಯಿಲ್ ಹಾಗೂ ಶ್ರೀಗಂಧದ ಪುಡಿಯನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಿ. ಈ ಮಿಶ್ರಣವನ್ನು ಮುಖಕ್ಕೆ ಫೇಸ್ ಪ್ಯಾಕ್ನಂತೆ ಅಪ್ಲೈ ಮಾಡಿಕೊಳ್ಳಿ. 15 ನಿಮಿಷದ ನಂತರ ಉಗುರು ಬೆಚ್ಚಿನ ನೀರಿನಲ್ಲಿ ತೊಳೆದುಕೊಂಡು ನಿಮ್ಮ ಮುಖ ಸುಂದರ, ಕೋಮಲ ಹಾಗೂ ಮೃದುವಾಗುತ್ತದೆ. ಇನ್ನು ಮುಂದಿನ ಟಿಪ್ಸ್, 1 ಚಿಟಿಕೆ ಅರಿಶಿಣದ ಪುಡಿ, 2 ಚಮಚ ಹಾಲನ್ನು ಸೇರಿಸಿ ಅದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಳ್ಳಿ. 15ರಿಂದ 20 ನಿಮಿಷಗಳ ಕಾಲ ಮುಖಕ್ಕೆ ಹಚ್ಚಿಕೊಂಡು ಹಾಗೂ ಉಗುರು ಬೆಚ್ಚಿನ ನೀರಿನಲ್ಲಿ ಮುಖವನ್ನು ತೊಳೆದುಕೊಳ್ಳಿ. ತೆಳುವಾಗಿ ಮಾಯಿಶ್ಚರೈಸರ್ ಅಪ್ಲೈ ಮಾಡಿ.
ಇನ್ನು ಮುಂದಿನದು ಅರಿಶಿಣದ ಪುಡಿ ಹಾಗೂ ಬಾದಾಮಿ ಎಣ್ಣೆ. ಒಂದು ಚಿಟಿಕೆ ಅರಿಶಿಣದ ಪುಡಿ, 1 ಟೇಬಲ್ ಸ್ಪೂನ್ ಬಾದಾಮಿ ಎಣ್ಣೆ ಮಿಶ್ರಣ ಮಾಡಿಕೊಂಡು ಈ ಮಿಶ್ರಣವನ್ನು ಮುಖಕ್ಕೆ ಫೇಸ್ ಪ್ಯಾಕ್ನಂತೆ ಅಪ್ಲೈ ಮಾಡಿಕೊಳ್ಳಿ. 10 ನಿಮಿಷ ಆರಲು ಬಿಟ್ಟು ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತಾ ಇರುತ್ತದೆ. ಇನ್ನು ಮುಂದಿನದು ಅರಿಶಿಣದ ಪುಡಿ ಹಾಗೂ ಮೊಟ್ಟೆಯ ಬಿಳಿ ಭಾಗವನ್ನು ಮಿಶ್ರಣ ಮಾಡಿ ಅದನ್ನು ಮುಖಕ್ಕೆ ಫೇಸ್ ಪ್ಯಾಕ್ನಂತೆ ಅಪ್ಲೈ ಮಾಡಿಕೊಳ್ಳಿ ಹಾಗೂ ಉಗುರು ನೀರಿನಿಂದ 20 ನಿಮಿಷ ಬಿಟ್ಟು ತೊಳೆಯಿರಿ. ಮೃದುವಾದ ಹಾಗೂ ಸುಂದರವಾಗಿ ಮುಖ ಕಾಣುತ್ತದೆ. ಇನ್ನು ಕೊನೆಯದು ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ನಿಂಬೆ ರಸ ಹಾಗೂ ಆಲೋವೆರಾ ಜೆಲ್ ತೆಗೆದು ಮಿಶ್ರಣ ಮಾಡಿ ಅದು ಕೂಡ 20 ನಿಮಿಷ ಮುಖಕ್ಕೆ ಅಪ್ಲೈ ಮಾಡಿ. ನಂತರ ನೋಡಿ, ಸುಂದರವಾದ ಮುಖ ನಿಮ್ಮದಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.